ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬ ನಮ್ಮಲ್ಲಿರುವ ಎಲ್ಲಾ ಕಷ್ಟಗಳನ್ನ ದೂರ ಮಾಡಿ ಸುಖ, ಶಾಂತಿ, ಸಮೃದ್ಧಿ ಕರುಣಿಸಲಿ. ದೀಪದಿಂದ ದೀಪ ಹಚ್ಚುವಂತೆ ಪ್ರತಿಯೊಬ್ಬರೂ ಪ್ರೀತಿಯಿಂದ ಪ್ರೀತಿ ಗಳಿಸಲು ಸೌಹಾರ್ದತೆಯೊಂದಿಗೆ ಆಚರಿಸುವ ಈ ದೀಪಾವಳಿ ನಮ್ಮೆಲ್ಲರಿಗೂ ಬೆಳಕಾಗಲಿ. ಮಾಲಿನ್ಯ ಮಾಡುವ ಹಾಗೂ ಅಪಾಯಕಾರಿಯ ಪಟಾಕಿಗಳಿಂದ ದೂರವಿರಿ. ಮಣ್ಣಿನ ಹಣತೆಯ ಬೆಳಗೋಣ, ಹಸಿರು ಪಟಾಕಿ ಸಿಡಿಸೋಣ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳು. ಶುಭ ಕೋರುವವರು ಸನ್ಮಾನ್ಯ ಶ್ರೀ ಎನ್ಎಸ್ ಬೋಸರಾಜು, ಮಾನ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಶ್ರೀ ರವಿ ಬೋಸರಾಜು, ಹಿಂದುಳಿದ ವರ್ಗಗಳ ನಾಯಕರು, ರಾಜ್ಯ ಕಾಂಗ್ರೆಸ್ ಯುವ ಮುಖಂಡರು, ರಾಯಚೂರು.
ರಾಯಚೂರು ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಪೊಲೀಸ್ ಹುತಾತ್ಮರ ದಿನಾಚರಣೆ ಮಂಗಳವಾರ ಬೆಳಗ್ಗೆ ನಗರದ ಡಿಎಆರ್ ಪೊಲೀಸ್ ಹುತಾತ್ಮರ ಮೈದಾನದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ನಿತೀಶ್ ಕೆ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಹುತಾತ್ಮರ ಸ್ಮಾರಕಕ್ಕೆ ಪುಷ್ಪಗುಚ್ಛ ಅರ್ಪಿಸಿ ನಮನ ಸಲ್ಲಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ನಿತೀಶ್ ಕೆ ಅವರು, ಪೊಲೀಸ್ ಇಲಾಖೆ ಸಮಾಜದ ಶಾಂತಿ, ನೆಮ್ಮದಿ ಹಾಗೂ ಭದ್ರತೆಗೆ ಬಲವಾದ ಅಂಗವಾಗಿದ್ದು, ಜನರ ರಕ್ಷಣೆಗೆ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದ ಪೊಲೀಸ್ ಹುತಾತ್ಮರ ಸೇವೆಯನ್ನು ಸ್ಮರಿಸಬೇಕು ಎಂದು ಹೇಳಿದರು.
ಹುತಾತ್ಮರ ಪಡೆ ವಿಶ್ರಾಂತಿ.
ಮಾರ್ಗದರ್ಶನ ಸನ್ಮಾನ್ಯ ಶ್ರೀ ಮುಂದಿನದಾಗಿ ಶ್ರೀ ಚಂದ್ರಶೇಖರ್ ಡಿಎಸ್ಪಿ ಸಿಂಧನೂರು ಉಪವಿಭಾಗದವರು ಪೊಲೀಸರ ಸೈನಿಕರು. ಮುಂದಿನದಾಗಿ ಶ್ರೀ ರಮಾನಂದ G Gorke, D S P D A R Raichur.
ಮಾಡ್ತೀವಿ. ಯಾವ ರೀತಿ ಚೈನೀಸ್ ಯೋಧರನ್ನ ನಮ್ಮ ಪೊಲೀಸ್ ಸಿಬ್ಬಂದಿ, ಹತ್ತು ಜನ ಪೊಲೀಸ್ ಸಿಬ್ಬಂದಿಯವರು ಅವ್ರನ್ನ ಎದುರಿಸಿ ಹುತಾತ್ಮರಾದ್ರಂತನೂ ಹೇಳ್ತಾರೆ. ಅದೇ ರೀತಿ ಕಳೆದ ಒಂದು ವರ್ಷದಲ್ಲಿ ನೂರಾರು ಜನ ದೇಶಾದ್ಯಂತ ಸೇವೆಯಲ್ಲಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ ಪೊಲೀಸ್ ಸಿಬ್ಬಂದಿ ಮತ್ತು ಅಧಿಕಾರಿಗಳ ಬಗ್ಗೆನೂ ಹೇಳ್ತಾರೆ. ಪೊಲೀಸ್ ಇಲಾಖೆ ಅನ್ನೋದು ನಮ್ಮ ಸಮಾಜದಲ್ಲಿ ಹಾಗೂ ನಮ್ಮ ಜೀವನದಲ್ಲಿ ಒಂದು ಅತ್ಯಂತ ಮುಖ್ಯವಾದ ಒಂದು ಅಂಗ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಪೊಲೀಸ್ ಇಲಾಖೆ ಸರಿಯಾಗಿ ಕೆಲಸ ಮಾಡಿದ್ರೆ ಮಾತ್ರ ಸಮಾಜದಲ್ಲಿ ಶಾಂತಿ, ನೆಮ್ಮದಿ ಮತ್ತೆ ಜನರಲ್ಲಿ ಒಂದು ಭದ್ರತೆ ಇರಕ್ಕೆ ಸಾಧ್ಯ. ಪ್ರಮುಖವಾಗಿ ಪೊಲೀಸ್ ಇಲಾಖೆ ಮತ್ತೆ ಪೊಲೀಸ್ ಸಿಬ್ಬಂದಿ ಈಗ ನಾವು ನೋಡ್ತೀವಿ, ಸ್ವಂತ ಅವರು ಕುಟುಂಬಕ್ಕೆ ಅವರಿಗೆ ಸಮಯ ಇರಲ್ಲ, ಸಾಕಷ್ಟು ಒತ್ತಡದಲ್ಲಿ, ಸಾಕಷ್ಟು ಏನು ಸ್ಟ್ರೆಸ್ನಲ್ಲಿ ಅವರು ಕೆಲಸ ಮಾಡಿ ಬೇರೆಯವರು ನೆಮ್ಮದಿಯಲ್ಲಿ ಇರಲಿ ಅಂತ ಅವರು ಆಶಿಸ್ತಾರೆ. ಸೊ ಪೊಲೀಸ್ ಹುತಾತ್ಮರ ದಿನಾಚರಣೆ ಯಾರು ಜೀವನವನ್ನ ಜೀವವನ್ನು ತ್ಯಾಗ ಮಾಡ್ತಾರೆ, ಸೊ ಅವ್ರಿಗೆ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಬಟ್ ನಾನೇನು ಹೇಳ್ತೀನಿ ಅಂದ್ರೆ, ನಮ್ಮ ದಿನನಿತ್ಯ ಜೀವನದಲ್ಲಿ ಪೊಲೀಸ್ ಇಲಾಖೆಯವರು ಜೀವವನ್ನು ತ್ಯಾಗ ಮಾಡದೇ ಇರ್ಬೋದು, ಬಟ್ ಅವರ ಜೀವನವನ್ನ ತ್ಯಾಗ ಮಾಡ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಿನ್ನೆ ಮೊನ್ನೆ ಎಲ್ಲ ತಾವೆಲ್ಲ ನೋಡಿದ್ರೆ, ನಾವೆಲ್ಲ ದೀಪಾವಳಿ ಸೆಲೆಬ್ರೇಟ್ ಮಾಡಿದ್ರೆ ಪೊಲೀಸ್ ಇಲಾಖೆಯವರು ಗಸ್ತು ತಿರ್ಕೊಂಡ ನಾವೆಲ್ಲ ದೀಪಾವಳಿ ಚೆನ್ನಾಗಿ ಆಚರಣೆ ಮಾಡಕ್ಕೆ ಏನು ವ್ಯವಸ್ಥೆ ಮಾಡ್ಕೊಡ್ಬೇಕು ಅದನ್ನ ಅವರು ಮಾಡ್ಕೊಂಡು ಮಾಡಿದ್ರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಮತ್ತೆ ನಗರದಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ ಅದಕ್ಕೆ ಪೊಲೀಸ್ ಇಲಾಖೆ ತುಂಬಾ ಪ್ರಮುಖ ಪಾತ್ರ ವಹಿಸ್ತಾ ಇದ್ದಾರೆ ಅಂತಾನು ನಾನು ಹೇಳ್ತೀನಿ. ಯಾಕಂದ್ರೆ ತಮ್ಗೆಲ್ಲ ಗೊತ್ತಿದ್ದಂಗೆ ಸಾಕಷ್ಟು ನಾವು ಅಭಿವೃದ್ಧಿ ಚಟುವಟಿಕೆ ನಡೀತಿ ಮಾಡ್ತಾ ಇದೀವಿ. ಸೊ ಅವಾಗ ಇದೊಂದು ಇನ್ನು ಇಲ್ಲಿ ಜನರಿಗೆ ಅಷ್ಟೊಂದು ಅವೇರ್ನೆಸ್ ಇಲ್ಲದೆ ಇರೋ ಕಾರಣದಿಂದ, ಅಂದ್ರೆ ಬೇರೆ ನೀವು ಮಂಗಳೂರು, ದಕ್ಷಿಣ ಕನ್ನಡ, ಮೈಸೂರೆಲ್ಲ ಕಂಪೇರ್ ಮಾಡಿದ್ರೆ ಇಲ್ಲಿ ಒಂದ್ ಸ್ವಲ್ಪ ಅವೇರ್ನೆಸ್ ಕೊರತೆ ಇದೆ. ಸೊ ಸಾಕಷ್ಟು ನಮ್ಗೆ ಅಡೆತಡೆ ಮಾಡಕ್ಕೆ ಸಾರ್ವಜನಿಕರು ಇರ್ಬೋದು ಅಥವಾ ಬೇರೆ ವೈಯಕ್ತಿಕ ಹಿಸ್- ಹಿತ ಹಿತಾಸಕ್ತಿ ಇಟ್ಕೊಂಡು ಬರ್ತಾರೆ. ಆವಾಗ ಪೊಲೀಸ್ ಇಲಾಖೆಯವರು ನಮ್ ಜೊತೆ ತುಂಬಾ ಕೋಆರ್ಡಿನೇಷನ್ ಮಾಡ್ಕೊಂಡು, ಸಪೋರ್ಟ್ ಮಾಡ್ಕೊಂಡು ನಾವು ಆ ಕೆಲ್ಸನ ಏನು ಮಾಡ್ಬೇಕಂತಿರ್ತೀವಿ, ಸರ್ಕಾರಿ ಕೆಲ್ಸನ ಅದು ಮಾಡಕ್ಕೆ ಎಲ್ಲಾ ರೀತಿ ನಮ್ಗೆ ಬೆನ್ನೆಲುಬಾಗಿ ನಿಲ್ತಾ ಇದ್ದಾರೆ ಅಂತಾನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮೊದ ಇದರಲ್ಲಿ ಪ್ರಮುಖವಾಗಿ ನಾನು ಲಿಂಗ್ಸುಗೂರ್ ಡಿವೈಎಸ್ ಪಿ ಮತ್ತೆ ಲಿಂಗ್ಸುಗೂರು ಮಸ್ಕಿ ಇನ್ಸ್ಪೆಕ್ಟರ್ಸು ಮತ್ತೆ ಎಂಟೈರ್ ಪೊಲೀಸ್ ತಂಡ ಯಾವ ರೀತಿ ರೀಸೆಂಟ್ ಆಗಿ ಎಸ್ ಪಿ ಅವ್ರಿಗೂ ಗೊತ್ತಿದೆ, ನಮ್ಮ ನ್ಯಾಷನಲ್ ಹೈವೇ ಪೊಸೆಷನ್ ಡ್ರೈವ್ ಅಲ್ಲಿ ಎಂಟೈರ್ ಡೇ ಸಾಕಷ್ಟು ಬಾರಿ ನಮ್ಗೆ ಅಡೆತಡೆ ಬಂದ್ರು ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ನಮ್ಗೆ ಪೊಸಿಷನ್ ಅನ್ನು ಅವರು ಕೊಡ್ಸಿದ್ನು ನಾನು ಈ ಸಂದರ್ಭದಲ್ಲಿ ನಾನು ನೆನ್ಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಈ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕಂದ್ರೆ ನಾವೆಲ್ಲ ಒಟ್ಟ ಒಟ್ಟಾರೆ ನಾವು ಕೆಲಸ ಮಾಡ್ಬೇಕಾಗುತ್ತೆ. ಆಮೇಲೆ ನಾವೇ ಈಗ ನೋಡ್ತೀವಿ, ಇಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಒಂದು ಹೈಯರ್ ಎಜುಕೇಶನ್ ಹೋಗ್ಬೇಕಂದ್ರೆ ಇಲ್ಲಿನ ನಿವಾಸಿಗಳು ಬೇರೆ ಕಡೆ ಕಳಿಸ್ಬೇಕಾಗುತ್ತೆ, ಒಂದು ಒಳ್ಳೆ ಉದ್ಯೋಗ ಬೇಕಂದ್ರೆ ಬೇರೆ ಕಡೆ ಕಳಿಸ್ಬೇಕಾಗುತ್ತೆ. ಸೊ ನಾವು ಎಲ್ಲಿ ತನಕ ಜಿಲ್ಲೆನ ಅಭಿವೃದ್ಧಿ ಮಾಡಕ್ಕೆ ಆ, ಮಾಡಲ್ಲ, ಎಲ್ಲಿ ತನಕ ನಾವು ಇಲ್ಲಿ ಸ್ಥಳೀಯವಾಗಿ ಇಂಡಸ್ಟ್ರೀಸ್ ಇರ್ಬೋದು, ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ಗೆ ನಾವು ಅವಕಾಶ ಮಾಡಿಕೊಡಲ್ಲ, ಸೊ ಅಲ್ಲಿ ತನಕ ನಾವು ಅಭಿವೃದ್ಧಿ ಹೊ- ಹೊಂದೋದು ಇನ್ನೂ ಸ್ಲೋ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಇನ್ನೂ ನಾವು ಅಭಿವೃದ್ಧಿ ಮಾಡಕ್ಕೆ ನಾವು ಕೈ ಜೋಡಿಸೋಣ ಅಂತ ನಾನು ಹೇಳ್ತೀನಿ. ಅದೇ ರೀತಿ ಏನು ಇಂದು ಪೊಲೀಸ್ ಹುತಾತ್ಮರ ದಿನಾಚರಣೆ ಇದೆ. ಸೊ ನಮ್ಮ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಕಾರ್ಯವೈಖರಿ ಇನ್ನೂ ನಾವು ಸಪೋರ್ಟ್ ಮಾಡಕ್ಕೆ ಈಗಾಗಲೇ ಇದ್ರ ಬಗ್ಗೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಸಾಕಷ್ಟು ವೈಯಕ್ತಿಕ ಇಂಟ್ರೆಸ್ಟ್ ತಗೊಂಡು, ತಾವು ತಮಗೆಲ್ಲ ಗೊತ್ತಿದೆ, ಅವ್ರು ಬಂದಾಗಿನಿಂದ ಜಿಲ್ಲೆಯಲ್ಲಿ ಪರ್ಟಿಕ್ಯುಲರ್ಲಿ ಪೊಲೀಸ್ ರಿಲೇಟೆಡ್ ಇನ್ಫ್ರಾಸ್ಟ್ರಕ್ಚರ್ಗೆ ಎಷ್ಟು ಮಹತ್ವ ಕೊಡ್ತಾ ಇದ್ದಾರೆ. ಈಗ ಆಗ್ಲೇ ಡಿ ಆರ್ ಬಿಲ್ಡಿಂಗು ಆಲ್ಮೋಸ್ಟ್ ಈಗ ಫಿಫ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಅದೇ ರೀತಿ ಈ ವರ್ಷ ಕೆ ಕೆ ಆರ್ ಡಿ ಬಿಯಿಂದ ನಮ್ಮ ಜಿಲ್ಲೆ ಪೊಲೀಸ್ ಇಲಾಖೆ ಬಲಪಡಿಸಕ್ಕೆ ಏಳು ಕೋಟಿ ಅನುದಾನ ಆಗ್ಲೇ ರಿಲೀಸ್ ಆಗಿದೆ. ಆಮೇಲೆ ವರಿಷ್ಠಾಧಿಕಾರಿಗಳು ಆಗ್ಲೇ ಅದ್ರ ಬಗ್ಗೆ ಡೀಟೇಲ್ ಆಕ್ಷನ್ ಪ್ಲಾನ್ ಕಳಿಸಿದ್ದಾರೆ. ಆಮೇಲೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಮನವೊಲಿಸಿ ಪೊಲೀಸ್ ಇಲಾಖೆ ಸಿಬ್ಬಂದಿಗಳಿಗೆ ಎರಡು ಕೋಟಿ ಅಮೌಂಟ್ ವೆಹಿಕಲ್ಸ್ನು ಅವರು ಅಪ್ರೂವ್ ಮಾಡಿಸಿದ್ದಾರೆ. ಸೊ ಇದೇ ರೀತಿ ಮುಂದಿನ ದಿನದಲ್ಲೂ ನಾವು ಇನ್ನೂ ಪೊಲೀಸ್ ಇಲಾಖೆನ ಬಲವರ್ಧಸಕ್ಕೆ ಏನು ನಾವು ಅನುದಾನ ಬೇಕು, ನಾವು ಎಲ್ಲಾ ರೀತಿ ಅದನ್ನ ಕ್ರೋಢೀಕರಿಸಿ ಇನ್ನೂ ನಾವು ಬಲಪಡಿಸ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ಪೊಲೀಸ್ ಹುತಾತ್ಮರ ದಿನಾಚರಣೆ ಎಂದು ಏನು ನೂರಾರು ಜನ ಮತ್ತೆ ಸಾವಿರಾರು ಜನ ನಾವು ಮುಂಚೆಯಿಂದನೂ ನೋಡಿದ್ರೆ ಹುತಾತ್ಮರಾಗಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ನೆಮ್ಮದಿ ಸಿಗ್ಲಿ ಮತ್ತೆ ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಎರಡು ಭಾಷಣ ಮಾತನ್ನ ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಪುಟ್ಟಮಾದಯ್ಯ ಐಪಿಎಸ್ ಅವರು ಮಾತನಾಡಿ, ಹತ್ತೊಂಬತ್ ನೂರ ಐವತ್ತೊಂಬತ್ತರ ಅಕ್ಟೋಬರ್ ಇಪ್ಪತ್ತೊಂದರಂದು ಲಡಾಖ್ ಗಡಿಯಲ್ಲಿ ನಡೆದ ಘಟನೆಯಲ್ಲಿ ಹತ್ತು ಮಂದಿ ಆರ್ಪಿಎಫ್ ಪೊಲೀಸ್ ಸಿಬ್ಬಂದಿಗಳು ಹುತಾತ್ಮರಾದ ಹಿನ್ನೆಲೆಯಲ್ಲಿ ಈ ದಿನವನ್ನು ದೇಶದಾದ್ಯಂತ ಪೊಲೀಸ್ ಹುತಾತ್ಮರ ದಿನವಾಗಿ ಆಚರಿಸಲಾಗುತ್ತಿದೆ ಎಂದು ಹೇಳಿದರು. ಅವರು ಮುಂದುವರೆದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದೇಶದಾದ್ಯಂತ ಒಂದೂರ ತೊಂಬತ್ತೊಂದು ಮಂದಿ ಹಾಗೂ ಕರ್ನಾಟಕದಲ್ಲಿ ಒಂಬತ್ತು ಮಂದಿ ಪೊಲೀಸ್ ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಣೆಯ ವೇಳೆ ಪ್ರಾಣತ್ಯಾಗ ಮಾಡಿದ್ದಾರೆ ಎಂದು ವಿವರಿಸಿದರು.
ದೊಂಬಿ ಚದುರಿಸುವಾಗ, ಅಪರಾಧ ತನಿಖೆಯಲ್ಲಿ ಅಪರಾಧಿಗಳನ್ನು ಬಂಧಿಸಲು ಪ್ರಯತ್ನಿಸಿದಾಗ ಹಾಗೂ ಅನುಮಾನಾಸ್ಪದವಾದ ಸಮಾಜದಲ್ಲಿ ಹೆಚ್ಚುತ್ತಿರುವ ಹಿಂಸಾ ಪ್ರವೃತ್ತಿಯನ್ನು ಬಿಂಬಿಸುತ್ತದೆ. ಅಲ್ಲದೆ ಪೊಲೀಸರ ಕಾರ್ಯನಿಷ್ಠೆ ಮತ್ತು ಅರ್ಪಣಾ ಮನೋಭಾವದ ಕರ್ತವ್ಯ ಪ್ರಜ್ಞೆ ಅಳತೆಗೋಲಾಗುತ್ತದೆ. ಪೊಲೀಸರು ತಮ್ಮ ಕರ್ತವ್ಯದಲ್ಲಿ ಮರಣ ಹೊಂದಿದರೆ ಆಡಳಿತಾತ್ಮಕ ಅಂಗವು ವಿಯೋಗ ಹೊಂದಿದ ಕುಟುಂಬಗಳಿಗೆ ವಿಶ್ರಾಂತಿ ವೇತನ, ಧನಾತ್ಮಕ ಸಹಾಯ, ಇಲಾಖೆ ನಿಧಿಯಿಂದ ಆರ್ಥಿಕ ಸಹಾಯ ಮತ್ತು ಭಾವನಾತ್ಮಕ ಬೆಂಬಲ ನೀಡುತ್ತದೆ. ಆದರೆ ಇದಕ್ಕಿಂತ ಮುಖ್ಯ ಎಂದರೆ ಸಮಾಜವು ಪೊಲೀಸರ ಪಾತ್ರ ಹಾಗೂ ಅವರ ಕಷ್ಟ ಸಂದರ್ಭದಲ್ಲಿ ನಿರ್ವಹಿಸುವ ನಿರ್ವಹಿಸುವ ರೀತಿಯನ್ನು ಅತಿ ಸೂಕ್ಷ್ಮವಾಗಿ ತಿಳಿದು ಪೊಲೀಸರ ತ್ಯಾಗವನ್ನು ಶ್ಲಾಘಿಸಬೇಕು. ಸಮಾಜವು ಪೊಲೀಸರ ಕರ್ತವ್ಯಕ್ಕೆ ಅನುಗುಣವಾಗಿ ಸ್ಥಾನಮಾನವನ್ನು ಕಲ್ಪಿಸಬೇಕು. ಪೊಲೀಸರು ಸರ್ಕಾರದ ಒಂದು ಅಂಗ. ಪೊಲೀಸರ ತಪ್ಪು ಒಪ್ಪುಗಳನ್ನು ಸರಿಯಾದ ರೀತಿಯಲ್ಲಿ ವಿಮರ್ಶೆ ಮಾಡಿ ಅವರ ಒಳ್ಳೆಯ ಕೆಲಸ ಹಾಗೂ ಸಾಧನೆಗಳನ್ನು ಸೂಕ್ತ ಸೂಕ್ತ ರೀತಿಯಲ್ಲಿ ಪ್ರಕಟಿಸಿ ಅವರುಗಳನ್ನು ಒಳ್ಳೆಯ ಕಾರ್ಯಕ್ಕೆ ಪ್ರೇರೇಪಿಸಬೇಕು. ಸೈನಿಕರು ಮತ್ತು ಪೊಲೀಸ್ ಅಧಿಕಾರಿಗಳು ಪ್ರಾಣ ಕಳ್ಕೊಂಡಿದ್ದಾರೆ. ಅದರಲ್ಲಿ ಮೊದಲನೇದಾಗಿ Andhra D Y S P Chakradhar Rao, D S P Jayashantharao, sub inspector M Ashok, constable S Belson Jeevan, constable M R Koteswara Rao. Arunachal Pradesh constable Tutan Tsering, Assam probationary sub inspector Archana Devi, lance Naik Himanshu Saharia, Bihar sub inspector Preetam Rajak, assistant sub sub inspector Rajiv Panjanmal, assistant sub inspector Jitendra Kumar Singh, Havaldar Mithilesh Kumar, constable Shekhar Paswan, constable Ashok Kumar Bhagat, constable Ravikant Kumar, constable Komal Kumari. Chhattisgarh additional S P Ashok Rao Jirpunje, head constable Birender Kumar Sorhi, head constable Sannu Karam, head constable Budhram Korsa, head constable Naresh Kumar Dhruva, constable Baman Sodhi, constable Dumma Madkami, constable Pandru Poyam.
Constable Bastar fighter Somdu Vetti, constable Bastar fighter Sudarshan Vetti, constable Bastar fighter Subarnath Yadav, constable Bastar fighter Harish, constable Vasit Kumar Raute, constable Raju O M, constable Manoj Kumar, constable Dinesh Nag, Gujarat. Sub inspector Zahid Khan Munsaf Khan Pathan, sub inspector Sachin Raj Kumar Sharma, constable Viral Ben Arji Boy Rabari, Jharkhand. Constable Sunil Dhan, Karnataka. Sub inspector Mohiboob Guddalil, assistant sub inspector Venkatachalapathi K N, assistant reserve sub inspector Girish S, civil head constable Basavaraj M, armed head constable Ningaraj T S, special reserve head constable Prakash B U, head constable Mahesh N R, armed constable Ramappa Pujari, Kerala. Driver civil police police officer Sam Prasad, Madhya Pradesh. Inspector Sanjay Pathak, inspector Ramesh Kumar Durve, assistant sub inspector Ramcharan Gautam, assistant sub inspector Mahesh Kumar Kori, head constable Santosh Kushwaha, head constable Prince Garg, head constable Abhishek Shinde, head constable Govind Patel, constable Anuj Singh, constable Sundar Singh Baghel, constable Anil Yadav, Maharashtra. Constable Mahesh Khaudu Nagulwar, Manipur. Sub inspector Mohammed Shah Jahan, constable Soibam Sajjit Singh, rifleman Varin Varinmi, Nagaland. Constable Chandan Das, Orissa. Constable Lakshman Majhi, Odisha auxiliary force Loknath Sabar, Punjab. Sub inspector Charanjit Singh, assistant sub inspector Dhanwant Singh, constable Harshveer Singh, Rajasthan. Assistant sub inspector Surinder Kumar, head constable Prasadi Lal, head constable Prahlad Ram, constable Attar Singh, Constable Ram Singh, constable Devanarayan Gurjar, constable Akshay Kumar, Tamil Nadu. Sub inspector M Mercy, sub inspector V Saravanan, special sub inspector P Vijay Kumar. ಇಲ್ಲಿ ತನಕ ಕಳೆದ ವರ್ಷದಿಂದ ಪ್ರಾಣ ಕಳ್ಕೊಂಡಿದ್ದಾರೆ. ಇವರೆಲ್ಲ ಕುಟುಂಬಗಳಿಗೆ ಆ ಧೈರ್ಯ, ಸ್ಥೈರ್ಯ ಆ ಭಗವಂತ ಕಳಿಸಲಿ ಅಂತೇಳಿ, ಮತ್ತೆ ಈ ಒಂದು ಚಟುವಟಿಕೆಗಳಲ್ಲಿ ಮೃತರಾದಂತಹ ಈ ನೂರ ತೊಂಬತ್ತು ಜನಗಳ ಚಿತ್ತ ಅಥವಾ ಆತ್ಮ ಸದ್ಗತಿಗೆ ಸಾಗಲಿ ಅಂತೇಳಿ ನಮ್ಮ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಸ್ಜೆ ಕುಮಾರಸ್ವಾಮಿ, ಜಿ ಹರೀಶ್, ವಿವಿಧ ವಿಭಾಗದ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಪರೇಡ್ ಕಮಾಂಡರ್ ಆಗಿರುವಂತಹ ರಂಗನಾಥ್ ಕೋಟೆ ಆರ್ ಪಿ ಅವರು ಡಿ ಆರ್ ರಾಯಚೂರು. ವಿಶೇಷವೆಂದರೆ ಕನ್ನಡ ರಾಜ್ಯೋತ್ಸವದ ಆಚರಣೆ ಇರುವಂತಹ ಸಂದರ್ಭದಲ್ಲಿ ಪ್ರತಿಯೊಂದು ಶಬ್ದ.
ಎಂಬತ್ತೊಂದು ಜನ ಪೊಲೀಸರನ್ನು ಸ್ಮರಿಸಿದ ಮಾನ್ಯ ಪೊಲೀಸ್ ಅಧೀಕ್ಷಕರು ರಾಯಚೂರು ಅವರಿಗೆ ಧನ್ಯವಾದಗಳು. ಈಗ ಹುತಾತ್ಮ ಪೊಲೀಸರ ಸ್ಮರಣೆಗಾಗಿ ಪೊಲೀಸ್ ಧ್ವಜದ ಅವರೋಹಣ ಮತ್ತು ಆರೋಹಣದ ನಂತರ ಹುತಾತ್ಮರ ಆತ್ಮಶಾಂತಿಗಾಗಿ ಎರಡು ನಿಮಿಷಗಳ ಮೌನಾಚರಣೆ ಜರುಗಲಿದೆ.
ಹುತಾತ್ಮರ ಪಡೆ ಭುಜ ಶಸ್ತ್ರ. ಹುತಾತ್ಮರ ಪಡೆ ಕೆಳ ಶಸ್ತ್ರ.